ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಆ ದಿನ ಯಾವ್ಯಾವ ವಸ್ತುಗಳನ್ನ ಖರೀದಿ ಮಾಡಬೇಕು, ಅದು ಅಲ್ಲದೆ ತುಂಬ ಜನ ಆ ದಿನ ಸಾಕಷ್ಟು ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತೀರ. ಅಂದ್ರೆ ಮನೆ ಗೃಹ ಪ್ರವೇಶ ಆಗಿರ್ಬೋದು ಅಥವಾ ಭೂಮಿ ಪೂಜೆ ಆಗಿರ್ಬೋದು, ಆ, ಬೇರೆ ಮನೆ ಬದಲಾಯಿಸೋದು, ಹಾಲು ಉಕ್ಸುವಂಥದ್ದು, ಮದುವೆ, ಮುಂಜಿ, ನಾಮಕರಣ, ನಿಶ್ಚಿತಾರ್ಥ, ಸೀಮಂತ, ಹೀಗೆ ಸಾಕಷ್ಟು ಪ್ಲಾನ್ ಮಾಡ್ಕೊಂಡಿರ್ತೀರ. ಶುಭ ಕಾರ್ಯಗಳನ್ನ ಈ ದಿನನೇ ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ಈ ವರ್ಷದ ಅಕ್ಷಯ ತೃತೀಯ ತುಂಬಾ ಒಳ್ಳೆ ನಕ್ಷತ್ರ ಮತ್ತೆ ಶುಭ ಯೋಗದಿಂದ ಕೂಡಿದೆ. ಯಾರೆಲ್ಲ ಈ ವರ್ಷ ಒಳ್ಳೊಳ್ಳೆ ಶುಭ ಕಾರ್ಯ ಮಾಡ್ತಾ ಇದ್ದೀರಾ, ಹೊಸ ವ್ಯಾಪಾರ ವ್ಯವಹಾರಗಳನ್ನ ಶುರು ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಬನ್ನಿ ಈ ದಿನದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುವಂತಹ ಶುಭ ದಿನ ಈ ಅಕ್ಷಯ ತೃತೀಯ. ಈ ದಿನ ವಿಷ್ಣು ಮತ್ತೆ ಲಕ್ಷ್ಮಿಯನ್ನ ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನ ಆರಂಭ ಮಾಡುವಂಥದ್ದು, ದಾನ ಮಾಡೋದು ಅತ್ಯಂತ ಶುಭಕರ. ಈ ಒಂದು ಶುಭ ಸಮಯದಲ್ಲಿ ನಾನು ಕೂಡ ನಿಮ್ಗೊಂದು ಒಳ್ಳೆ ವಿಚಾರನ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೋದ ವರ್ಷ ಇದೇ ಅಕ್ಷಯ ತೃತೀಯದ ದಿನ ಅಂದ್ರೆ ಮೇ ಹತ್ತನೇ ತಾರೀಕು ಆ, ನಾವು ಕೂಡ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಿದ್ವಿ. ಆ, ಈ ವರ್ಷ ಅಕ್ಷಯ ತೃತೀಯಾಗೇನೆ ಗೃಹ ಪ್ರವೇಶ ಮಾಡ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದು. ಆದ್ರೆ ನಾವ್ ಅಂದ್ಕೊಂಡ ಸಮಯಕ್ಕೆ ಕೆಲಸ ಮುಗಿಬೇಕಲ್ಲ, ಹಾಗಾಗಿ ಸ್ವಲ್ಪ ಮುಂದಕ್ಕೆ ಹಾಕೊಂಡಿದ್ದೀವಿ. ಈ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ಪ್ರತಿಯೊಬ್ಬರ ಶುಭ ಹಾರೈಕೆ, ಆ ಭಗವಂತನ ಆಶೀರ್ವಾದದಿಂದ ತುಂಬಾ ವರ್ಷದಿಂದ ಅನ್ಕೊಂಡಿದ್ದು, ಪ್ರಯತ್ನ ಪಡ್ತಾ ಇದ್ದಿದ್ದು ಆ, ಹೋದ್ ವರ್ಷ ನಮ್ ಕೈಗೂಡ್ತು ಅಂತಾನೆ ಹೇಳ್ಬೋದು. ಇಂಥ ಶುಭ ದಿನದಲ್ಲಿ ಕೆಲಸ ಶುರು ಮಾಡಿದ್ರಿಂದ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಕೆಲಸ ನಡೀತಾ ಇದೆ. ಆ, ಭೂಮಿ ಪೂಜೆ ಎಲ್ಲ ನಾವು ಹೇಗ್ ಮಾಡಿದ್ವಿ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇದೇ ಅಕ್ಷಯ ತೃತೀಯಾಗೆ ನೀವ್ ಯಾರಾದ್ರೂ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡ್ಬೇಕು ಅನ್ಕೊಂಡಿದ್ರೆ ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಈಗ ಈ ದಿನದ ವಿಶೇಷತೆ ಏನು, ಅಕ್ಷಯ ತೃತೀಯ ಯಾವ ದಿನ ಯಾವ ರೀತಿ ಆಚರಣೆ ಮಾಡ್ಬೇಕು, ಪೂಜೆ ಸಮಯ, ಹಾಗೆ ನಾವು ಒಂದೊಳ್ಳೆ ವಸ್ತುಗಳನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಯಾವ ಸಮಯದಲ್ಲಿ ಖರೀದಿ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆ, ಅಕ್ಷಯ ತೃತೀಯ ಬಸವ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಅರ್ಥ. ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬುಧವಾರ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ನಾವು ಆಚರಣೆ ಮಾಡ್ತೀವಿ. ಆ ದಿನ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡ್ಬೇಕು.
ಪಂಚಾಂಗದ ಪ್ರಕಾರ ಈ ದಿನದ ಪೂಜೆಗೆ ಶುಭ ಮುಹೂರ್ತ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಇರುತ್ತೆ. ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೇಲಿ ಪೂಜೆ ಮಾಡಿ ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ ಮಾಡಬಹುದು. ಅಕ್ಷಯ ತೃತೀಯ ಅಂದರೆ ತೃತೀಯ ತಿಥಿ ಹಿಂದಿನ ದಿನ ಮಂಗಳವಾರ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭ ಆಗತ್ತೆ. ಹಾಗಾಗಿ ನೀವೇನಾದರೂ ಚಿನ್ನ, ಬೆಳ್ಳಿ ಈ ಥರದ ಆಭರಣಗಳು, ವಸ್ತುಗಳನ್ನ ಖರೀದಿ ಮಾಡೋದಾದ್ರೆ ಮಂಗಳವಾರ ಸಂಜೆ ಕೂಡ ಖರೀದಿ ಮಾಡ್ಬೋದು. ಖರೀದಿ ಮಾಡಿ ಮನೆಗೆ ತಂದು ಅದನ್ನ ಚೆನ್ನಾಗಿ ತೊಳೆದು ದೇವ್ರ ಮನೇಲಿಟ್ಟು ಬುಧವಾರ ಬೆಳಗ್ಗೆ ಬೆಳಗ್ಗೆ ಆರರಿಂದ ಹನ್ನೆರಡು ಮೂವತ್ತರೊಳಗಡೆ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಿ ನೀವು ಆಭರಣಗಳನ್ನ ತಂದಿದ್ರೆ ನೀವು ಅದನ್ನ ಧರಿಸ್ಕೋಬೇಕು, ಅದೇ ಸಮಯದಲ್ಲೇನೆ ಧರಿಸ್ಕೋಬೇಕು. ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆ ಮಾರನೇ ದಿನನೋ ಇನ್ಯಾವಾಗ್ಲೋ ಇನ್ಯಾವುದಾದ್ರೂ ಫಂಕ್ಷನ್ಗೋ ಹಾಕೊಳ್ಳೋಣ ಅಂತ ಹೇಳಿ ಹಾಗೆ ಎತ್ತಿಡಬೇಡಿ. ಆ ಸಮಯದಲ್ಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವ್ರ ಮುಂದೆ ಇಟ್ಟಿದ್ದು ಆಮೇಲೆ ಅದನ್ನ ತಗೊಂಡು ನೀವು ಹಾಕೊಂಡು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನೀವು ಈ ರೀತಿ ಹೊಸ ಒಡವೆಗಳಾಗಿರ್ಲಿ, ಹೊಸ ಬಟ್ಟೆಗಳಾಗಿರ್ಲಿ, ಏನೇ ತಗೊಂಡಿರ್ಲಿ ಮೊದಲು ಅದನ್ನ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ದಯೆಯಿಂದ ಆಶೀರ್ವಾದದಿಂದ ಈ ವರ್ಷ ಇದನ್ನ ತಗೊಂಡಿದ್ದೀನಿ, ನನಗೆ ತುಂಬಾ ಸಂತೋಷ ಆಗಿದೆ ಅಂತ ಹೇಳ್ಬಿಟ್ಟು ಬರ್ಬೇಕು. ಆಮೇಲೆ ಬೇಕಾದ್ರೆ ನೀವು ಆ ಒಡವೆಗಳನ್ನ ಅಥವಾ ಹೊಸ ಬಟ್ಟೆಗಳನ್ನ ಯಾವುದೇ ಫಂಕ್ಷನ್ಗೆ ಬೇಕಾದ್ರೂ ಹಾಕೋಬೋದು. ಇದು ತುಂಬಾ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಇನ್ನು ಮನೆಗೇನಾದ್ರೂ ಬೇರೆ ವಸ್ತುಗಳನ್ನ ಖರೀದಿ ಮಾಡೋದಿದ್ರೂ ಕೂಡ ಆ ದಿನ ಖರೀದಿ ಮಾಡ್ಬೋದು. ನೀವು ಏನೇ ತಗೊಂಡಿದ್ರು ದೇವ್ರ ಹತ್ರ ಒಂದು ಕೃತಜ್ಞತೆನ ಹೇಳ್ಬೇಕು. ಈ ವರ್ಷ ಇಂಥದನ್ನ ತಗೊಂಡಿದ್ದೀನಿ, ನಮ್ಮ ಮನ್ಸಿಗೆ ತುಂಬಾ ಖುಷಿಯಾಗಿದೆ, ತುಂಬಾ ಧನ್ಯವಾದಗಳು ಅಂತ ಒಂದ್ ಮಾತು ಹೇಳಿ ಸಾಕು. ನಾವ್ ಏನೇ ಕೆಲಸ ಮಾಡಿದ್ರು ಕೂಡ, ಏನೇ ತಗೊಂಡ್ರು, ಅದು ಚಿಕ್ಕ ವಸ್ತುವಾಗಿರ್ಲಿ ದೊಡ್ಡ ವಸ್ತು ಆಗಿರ್ಲಿ, ನಾವು ಮಾಡಿರೋ ಕೆಲಸದಲ್ಲಿ ನಾವು ತಗೊಂಡಿರೋ ವಸ್ತುವಲ್ಲಿ ನಮ್ಗೆ ತೃಪ್ತಿ ಅನ್ನೋದಿರ್ಬೇಕು. ಅಥವಾ ಒಂದ್ ಸರಳವಾಗಿ ಆ ದಿನ ನಾವು ಮನೇಲಿ ಪೂಜೆ ಮಾಡಿರ್ತೀವಿ, ಏನಾದ್ರೂ ಪ್ರಸಾದ ಮಾಡಿ ನಾಲ್ಕು ಜನಕ್ಕೆ ಪ್ರಸಾದ ಹಂಚಿರ್ತೀವಿ, ಅದು ಕೂಡ ಪುಣ್ಯದ ಕೆಲ್ಸಾನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡಿದ್ರು ಅದ್ರಲ್ಲಿ ನಮ್ಗೊಂದು ತೃಪ್ತಿ ಅನ್ನೋದಿರ್ಬೇಕು. ಆ ತೃಪ್ತಿಯಿಂದ ದೇವರಿಗೆ ಒಂದು ಧನ್ಯವಾದ ಹೇಳ್ಬೇಕು. ಇದು ಒಂದು ಪಾಸಿಟಿವ್ ಎನರ್ಜಿನ ಹೆಚ್ಚು ಮಾಡುತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಆ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರು ಅದು ಚಿಕ್ಕ ವಸ್ತು ಆಗಿರ್ಲಿ ದೊಡ್ಡ ವಸ್ತು ಆಗಿರ್ಲಿ, ಅದರಲ್ಲಿ ನಮ್ಗೆ ತೃಪ್ತಿ ಅನ್ನೋದಿರ್ಬೇಕು, ಖುಷಿ ಅನ್ನೋದಿರ್ಬೇಕು. ಹೋದ ವರ್ಷ ಏನೇನೋ ತಗೊಂಡಿದ್ದೆ ಅಥವಾ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನ ತಗೊಂಡಿದ್ದೆ, ಈ ವರ್ಷ ಇಷ್ಟೇ ತಗೊಳಕ್ಕಾಗಿದ್ದು ಅಂತ ಬೇಜಾರೆಲ್ಲ ಇಟ್ಕೊಳಕ್ ಹೋಗ್ಬಾರ್ದು. ಒಂದು ಸಣ್ಣ ಗುಂಡು ಪಿನ್ ತಗೊಂಡ್ರು ಅಥವಾ ಒಂದು ಸಣ್ಣ ಸೂಜಿನೇ ತಗೊಂಡಿದ್ರು ಅದರಲ್ಲಿ ನಾವು ಖುಷಿ ಪಡಬೇಕು. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಂದಿರುತ್ತೆ, ಆ ಖುಷಿ ನಮಗಿರ್ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರು ಖುಷಿ ಪಡಿ. ಹಾಗೇನೆ ಈ ದಿನ ಚಿನ್ನನೇ ತಗೋಬೇಕು ಅಂತ ಏನಿಲ್ಲ, ದಯವಿಟ್ಟು ಒಡವೆ ತಗೋಬೇಕು ಅಂತ ಹೇಳಿ ಸಾಲ ಮಾತ್ರ ಮಾಡಕ್ ಹೋಗ್ಬೇಡಿ. ಆ ದಿನ ಏನೇ ಮಾಡಿದ್ರು ಅಕ್ಷಯವಾಗತ್ತೆ ಅಂತ ಅಂದಮೇಲೆ ಆದಷ್ಟು ಯೋಚನೆ ಮಾಡಿ ಕೆಲಸಗಳನ್ನ ಮಾಡಿ. ಯಾಕೆ ಅಂದ್ರೆ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಹೆಚ್ಚಾಗಿ ಸಿಗತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದೇ ಹೆಚ್ಚಾಗಿ ಸಿಗತ್ತೆ. ಸಾಲ ಮಾಡಿದ್ರೆ ಸಾಲನೂ ಜಾಸ್ತಿ ಆಗತ್ತೆ, ದಾನ ಮಾಡಿದ್ರೆ ಅದ್ರ ಪುಣ್ಯ ನಮಗೆ ಜಾಸ್ತಿ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿದೆಯೋ ಅಷ್ಟರಲ್ಲೇ ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ತಂದ್ರೂ ಕೂಡ ಅದು ನಿಮಗೆ ಹೆಚ್ಚಿನ ಫಲನೇ ತಂದು ಕೊಡುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ಅಥವಾ ನಿಮ್ಮ ಹತ್ರ ಇರೋ ಅಷ್ಟು ಹಣದಿಂದ ನೀವು ತಗೊಂಡ್ ಬಂದಿರ್ತೀರಾ, ಅಥವಾ ತುಂಬಾ ಜನ ಮನಿ ಸೇವಿಂಗ್ಸ್ ಏನಾದ್ರೂ ಮಾಡಿರ್ತೀರಾ, ದುಡ್ಡು ಕೂಡಿಟ್ಟಿರ್ತೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಈಗಾಗಲೇ ಸಾಕಷ್ಟು ಜನ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ. ಆ ದುಡ್ಡಲ್ಲೇ ಬೇಕಾದ್ರೆ ಏನಾದ್ರೂ ತಗೊಂಡ್ ಬನ್ನಿ, ಆದ್ರೆ ಸಾಲ ಮಾತ್ರ ಮಾಡಕ್ ಹೋಗ್ಬೇಡಿ. ಇನ್ನೂ ಬೇಕಾದ್ರೆ ಆ ದಿನ ಸಾಲ ತೀರ್ಸಿ ತುಂಬಾ ಒಳ್ಳೇದು. ಅಯ್ಯೋ ನಮ್ಮನೆ ದುಡ್ಡನ್ನ ಹೇಗೆ ಇವತ್ತು ತಗೊಂಡು ಹೋಗಿ ಕೊಡೋದು ಅಂತ ಮಾತ್ರ ಯೋಚನೆ ಮಾಡ್ಬೇಡಿ. ಸಾಲ ತೀರುತ್ತಲ್ವಾ, ಅದು ಕೂಡ ಒಳ್ಳೇದೇನೆ. ಆದಷ್ಟು ಬೇಗ ಇರೋ ಸಾಲಗಳೆಲ್ಲ ತೀರುತ್ತೆ. ಹಾಗಾಗಿ ಯೋಚನೆ ಮಾಡಿ ಆದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನೇ ಆ ದಿನ ಮಾಡಿ. ಅಕ್ಷಯ ತೃತೀಯ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳು ತಿಳಿಸೋದಿದೆ. ಯಾವ ದಿನ ಅಕ್ಷಯ ತೃತೀಯ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಹಾಗೆ ಆ ದಿನ ಮಾಡ್ಬೇಕಾಗಿರುವಂಥ ಕೆಲಸಗಳ ಬಗ್ಗೆ, ಪೂಜೆ ಬಗ್ಗೆ, ಮತ್ತೆ ಚಿನ್ನ ಬೆಳ್ಳಿ ಬಿಟ್ಟು ಇನ್ನೂ ಏನೆಲ್ಲ ವಸ್ತುಗಳನ್ನ ಆ ದಿನ ನಾವು ಮನೆಗೆ ತರಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?